ಅರಿವು ಆಚರಣೆ 12ನೇ ಶತಮಾನದಲ್ಲಿ ಏನು ನಮಗೆ ಸಿಕ್ಕಿದೆ ಅನ್ನೋರೆ, ಅರಿವು ಮತ್ತು ಆಚರಣೆ, ತತ್ವ, ಸಿದ್ಧಾಂತ ಇಲ್ಲಿ ಬರ್ತಾ ಬರ್ತಾ ನಮಗೆ ಅದು ಯಾಕೆ ಸಿಕ್ಕಿಲ್ಲ ಅಂದರೆ, ಆವಾಗ 12ನೇ ಶತಮಾನದಲ್ಲಿ ಅರಿವಿಗೆ, ಗುರುವಿಗೆ ಮತ್ತು ತತ್ವಕ್ಕೆ ಎಲ್ಲದಕ್ಕೂ ಬದ್ಧನಾಗಿ, ಸಿದ್ಧನಾಗಿ, ಸೈನಿಕನಾಗಿ, ಹೋರಾಟನಾಗಿ, ಸಮಾಜ ಕಟ್ಟಕ್ಕೆ ಧೀರನಾಗಿ, ಶೂರನಾಗಿ ಒಬ್ಬ ನಾಯಕನಿದ್ದ. ಅವನೇ ಗುರು ಬಸವಣ್ಣ, ಅಪ್ಪ ಬಸವಣ್ಣ, ಜಗದೋದಿ ಬಸವಣ್ಣ ಅಂತ ಹೇಳ್ತೀವಿ. ಆ ನಾಯಕನ ಮುಂದೆ, ಆ ಜಗಜ್ಯೋತಿ ಬಸವಣ್ಣನ ಮುಂದೆ ಎಲ್ಲರೂ ಕೂಡ ಸೈನಿಕರಾಗಿ ಸಮಾಜ ಕಟ್ಟಿದರು. ಬಸವ ಶರಣ ಧರ್ಮ ಮತ್ತು ಲಿಂಗ ಧರ್ಮ. ಅದನ್ನು ಶರಣರು ಬಸವಣ್ಣ ಹೋದ ಮೇಲೆ ಬಸವಣ್ಣ ಇಲ್ಲಿ ಕಲ್ಯಾಣ ನಾಡಲ್ಲಿ ಇದ್ದಾಗ ಕೂಡ ಆಂಧ್ರ ಆರ್ಯರು, ಆಂಧ್ರ ಈ ಶೈವರು ಇವರೆಲ್ಲ ಬಂದ್ಬಿಟ್ಟು ಬಸವಣ್ಣನ ಹಾಳು ಮಾಡಿ ತತ್ವವನ್ನು ಹಾಳು ಮಾಡೋದು ಆಂಧ್ರ ಶೈವರು. ಶೈವರು ಅಂತಂದರೆ ಇದು ಆ್ಯಕ್ಚುಲಿ ಬಂದ ಶೈವ ಶಬ್ದ ಬರೋದು ನಾವಿವತ್ತು ವೀರಶೈವ ಅಂತೀವಿ. ಅದು ಶೈವ ಶಬ್ದ ಬರೋದು ಬ್ರಾಹ್ಮಣ ತತ್ವದಲ್ಲಿ ಬರ್ತಾವೆ ನೋಡಿ. ಅದರಲ್ಲಿ 4 ಪಂಥಗಳಿರ್ತವೆ: ವಿಷ್ಣು ಪಂಥ, ಆರ್ಯ ಪಂಥ, ಬ್ರಾಹ್ಮಣ್ಯ ಪಂಥ, ಕಟ್ಟ ಕಡೆ ಬರೋದು ಶೈವ ಪಂಥ ಅಂತ. ಆ ಶೈವ ಪಂಥ ಅಂದರೆ ಇವತ್ತು ಇರ್ತಕ್ಕಂಥ ವೀರಶೈವರು. ವೀರಶೈವರು ಎಂದೂ ಕೂಡ ಲಿಂಗಾಯತರಾಗೋದಿಲ್ಲ, ಲಿಂಗಾಯತರು ಇಲ್ಲವೇ ಇಲ್ಲ. ಅವರೆಲ್ಲ ಈ ವೇದಾಗಮನ ಬೆನ್ನತ್ತಿ ಹಲವಾರು ಪೂಜಾ ಪಾಠ ಮಾಡಿ, ಹೋಮ ಹವನ ಮಾಡಿ ಅವ್ರದ್ದೇ ಆದಂತಹ ಈ ಸನಾತನಿಗಳ ತತ್ವದಲ್ಲಿ ಅವ್ರು ಹೋಗ್ತಾರೆ. ಅಪ್ಪ ಬಸವಣ್ಣ ಒಪ್ಪದೇ ಇರ್ತಕ್ಕಂತಹ ಯಾರೇ ಇರ್ಬೋದು, ಅವ್ರು ಲಿಂಗಾಯತರಾಗೋದಿಲ್ಲ. ಯಾವುದು ಮತ್ತು ಈಗ ಅಪ್ಪ ಬಸವಣ್ಣ ತಪ್ಪು ಒಪ್ಕೊಂಡು ಬಂದರೆ ಯಾರೇ ಇರ್ಬೋದು, ಎಲ್ಲರೂ ಲಿಂಗಾಯತ ಆಗಿರ್ತಾರೆ. ಹಾಗಾಗಿಬಿಟ್ಟು ಇಲ್ಲಿ ನಿಜ ಆಚರಣೆ ಬರ್ಬೇಕಂದ್ರೆ ಮೊದಲನೇದು ನಮ್ಗೆ ಗುರುವಿನ ಕೊರತೆ. ಗುರು ಹೆಂಗಿರ್ಬೇಕಂದ್ರೆ ಅರಿವೇ ಗುರು ಆದವನು ಇಲ್ಲದಂಥ ಲಿಂಗ ಧರ್ಮಕ್ಕೆ ಯಾವ ಗುರು ಕೂಡ ಇಲ್ಲಿವರೆಗೂ ಸಿಕ್ಕಿಲ್ಲ. ಗುರು ಅಂದರೆ ನೀವು ಈಗ ನಮ್ಗೆ ಟಕ್ ಅಂತ ನೆನಪು ಬರೋದು ಮಠಾಧೀಶರು ಅಂತ ಹೇಳ್ಬಿಟ್ಟು. ಮಠಾಧೀಶರು ಏನು ಮಾಡಿದ್ರು ಅಂತಂದರೆ, ಹಿಂದಿನ ಕಾಲದಲ್ಲಿ ಮಠಾಧೀಶರು ಈ ನಮ್ಮ ಹಿಂದಿನ ರಾಜರಿಗೆ, ಮುಸಲ್ಮಾನ್ ರಾಜರಿಗೆ ಅಂದು ಹೆದರ್ಕೊಂಡ್ಬಿಟ್ಟು ಮನೆಯಲ್ಲಿ ತತ್ವ ಧರ್ಮ ಮಾಡ್ಕೊಂಡು ಅವರಲ್ಲಿ ಪಾಲನೆ ಮಾಡ್ಕೊಂಡ್ರು. ಈಗ ಇತ್ತೀಚೆಗೇನು 50-60 ವರ್ಷ ಇತ್ತೀಚೆಗೇನು ಮಠಾಧೀಶರು ಬಂದರು, ಅವರೆಲ್ಲ ಹೆಂಗಾದ್ರು ಅಂತಂದರೆ ಅವರು ಹೆಣ್ಣು ಮಣ್ಣು ಹೊಣ್ಣಿಗೆ ಆಸೆ ಬಿದ್ದು ಅವ್ರು ಯಾವುದೂ ಕೂಡ ಅವ್ರು ತನ್ನಗೆ ತಾನೇ ಅರ್ಥ ಆಗದಂಥ ವಿಷಯಗಳು ಅವ್ರ ಹತ್ರ. ಇವತ್ತು ನಾನು ಈ ನಿಮ್ಮ ಮೀಡಿಯಾ ಮುಖಾಂತರ ಕೇಳಿಸ್ಬಿಡ್ತೀನಿ, ಕರ್ನಾಟಕದಲ್ಲಿ 4684 ಮಠಗಳಿದ್ದಾವೆ ಚಿಕ್ಕದು ದೊಡ್ಡದಾದರೆ. ಅದರಲ್ಲಿ 1%, 2%, ಮ್ಯಾಕ್ಸಿಮಮ್ 5% ಮಠಾಧೀಶರು ಮಾತ್ರ ಶರಣತತ್ವ, ಲಿಂಗ ಧರ್ಮ ಮತ್ತು ವಚನ ಸಾಹಿತ್ಯವನ್ನು ಪರಿಪಾಲನೆ ಮಾಡ್ತಾರೆ. ಇನ್ನು 95% ಎಲ್ಲರೂ ಸಮಾಜಘಾತಕರು, ಶರಣತತ್ವ ಘಾತಕರು ಮತ್ತು ವಚನ ಸಾಹಿತ್ಯ ಘಾತಕರು ನಾನು ಹೇಳಲು ಬಯಸ್ತೀನಿ. ಹೆಂಗೆ ಅಂತಂದರೆ ಅದ್ರ ಮಾರ್ಗದಲ್ಲಿ ಮಠಾಧೀಶರು ಮಠವನ್ನು ಕಟ್ಟಲ ಬದಲಿಗೆ ಸಾಮ್ರಾಜ್ಯವನ್ನು ಕಟ್ಟಿ ಸಾಮ್ರಾಜ್ಯದಲ್ಲಿ ತನಗೇ ಬೇಕಾದಂತಹ ಕೆಲವೇ ಕೆಲವು ಉಗ್ರವಾದಿಗಳಂತೆ ಭಕ್ತಾದಿಗಳ ನೇಮಕ ಮಾಡಿಕೊಂಡು ಆ ಭಕ್ತಾದಿಗಳನ್ನು ಸಮಾಜದಲ್ಲಿ ಧರ್ಮದಲ್ಲೇ ಬಿಟ್ಟು ಸಮಾಜ ಧರ್ಮವನ್ನು ಲೂಟಿ ಮಾಡ್ತಕ್ಕಂತಹ ಲೂಟಿಖೋರರು ಇಂದಿನ ಮಠಾಧೀಶರು. ಭಕ್ತರ ಮನೆಗೆ ಹೋಗಿ ಬಿಸಿ ಊಟ ಮಾಡಿ ದ್ರಾಕ್ಷಿ ಗೋಡಂಬಿ ತಿಂದು ಹಾಲು ತುಪ್ಪವು ಕುಡಿದು ಕಾಡಂದಿ ಥರ ದೇಹ ಬಳಸಿ ದೇಹಕ್ಕೆ ಕಾವಿ ಹಾಕಿದರೆ ಗುರು ಆಗೋವನೇ ಅಪ್ಪ ಬಸವನು? ಇಲ್ಲ ಇಲ್ಲ.
ಗುರು ಆದವನು ಹೆಂಗಿರ್ಬೇಕನ್ನ, ನನ್ನ ನಡೆ ಅನುಭವ ಮಂಟಪ ಕಡೆ, ನನ್ನ ನಡೆ ಮಹಾಮನಿ ಮಂಟಪ ಕಡೆ, ನನ್ನ ನಡೆ ಶರಣನ ಮನೆ ಅಂಗಳ ಕಡೆ ಎಂದು ಭಾವಿಸಿ ತನ್ನ ಮನಸ್ಸಿಗೆ ಕಾವಿ ಹಾಕಿ ಶರಣ ತತ್ವವನ್ನು ಪಾಲನೆ ಮಾಡುವವನೊಬ್ಬ ಧರ್ಮ ಬೋಧಕ, ತತ್ವ ಬೋಧಕ ಆಗ್ತಾನೆ ಹೊರತು ಜಗದಗಳ ಮುಗಿಲಗಳ ನನ್ನ ಅಂತರಂಗದಗಳ ಒಬ್ಬನೇ ಗುರು ಒಬ್ಬನೇ ದೇವ ಬಸವಣ್ಣ ಆದ ಮೇಲೆ ಈ ಮಠದ ಗುರು ಪೀಠದ ಗುರು ಕಾವಿ ಹಾಕಿದ ಗುರು ನನಗೆ ಹಂಗೆ ನನಗೆ ಅಕ್ಕಪ್ಪ ಬಸವ ಬಸವ ಎಂದು ನಾನು ಭಾವಿಸುತ್ತೇನೆ. ಅದರ ಇನ್ನೊಂದು ಹೇಳ್ತೀನಿ. ಇಲ್ಲಿ ಈಗ ಮುಸಲ್ಮಾನ್ ಬಾಂಧವರು ನೋಡ್ರಿ, ಗುರುಗಳು ಅಂತಂದ್ರೆ ಅವ್ರಿಗೆ ಯಾವುದೂ ಕೂಡ ಅವ್ರಿಗೆ ಆಡಂಬರ ಇರಲ್ಲ. ಅವನು ಪ್ರೈಮ್ ಮಿನಿಸ್ಟರ್ ಇರ್ಬೋದು, CM ಇರ್ಬೋದು, MLA ಇರ್ಬೋದು, MP ಇರ್ಬೋದು. ಆ ದೇವಸ್ಥಾನದಾಗ ಹೋದಾಗ ನಿಂತಾಗ ಪ್ರೇಯರ್ಗೆ ಹೋದಾಗ ಒಬ್ಬ ಬಡವನಾಗಿ ಮುಂದೆ ನಿಂತರೆ ಮುಂದೆ ನಿಲ್ಲಬೇಕು, ಒಬ್ಬ ಶ್ರೀಮಂತ ಬಂದು ಲಾಡ್ಸ್ ಬಂದು ಲಾಡ್ಸ್ ಬರಬೇಕು. ಅವರಂಥ ಪದ್ಧತಿ ಅಲ್ಲಿ ದೇವರ ಸಮಾನತೆ ಪದ್ಧತಿಯಲ್ಲಿದೆ. ಅದೇ ಥರ ಕ್ರಿಶ್ಚಿಯನ್ಸಲ್ಲಿ ಕೂಡ ನಿಮಗೆ ಸಮಾನತೆ ಪದ್ಧತಿಯಲ್ಲಿದೆ. ಜೈನರಲ್ಲಿ ಕೂಡ ನಿಮ್ಗೆ ಅದೇ ತದ್ ಪದ್ಧತಿ ಇದೆ. ಅದು ಬಿಟ್ಟರೆ ಇನ್ನೆಲ್ಲ ಪದ್ಧತಿಗಳು ಲಿಂಗಾಯತರಲ್ಲಿ ಪದ್ಧತಿಗಳಿಲ್ಲ. ಇಲ್ಲಿ ನಾವು ಗುರುಗಳು ಅಂತ ಹೇಳ್ಬಿಟ್ಟು ಅವರು ಪಾದ ಪೂಜೆ ಮಾಡಿದ್ದೇವೆ. ಅರಿವೇ ಗುರು ಅಂತ ಹೇಳಿ ಬಸವಣ್ಣ, ಪಾದ ಅಂದ್ರೆ ಅರಿವು, ಪೂಜೆ ಅಂದ್ರೆ ಜ್ಞಾನ. ಅದೇ ಇಲ್ಲಿ ಈ ಮಠಾಧೀಶ ಹೇಳೋಕ್ಕಾಗಿಲ್ಲ, ಈ ಸಮಾಜ ತಿಳ್ಕೊಳ್ಳೋಕ್ಕಾಗಿಲ್ಲ. ತನ್ನ ದರಿದ್ರ ಪಾದ ಪೂಜೆ ಮಾಡಿಕೊಂಡು ಕಲಿಯುವುದ ಕತ್ತೆ ಅಂತೆ ಮರೆದು ಈ ಭಕ್ತರು ಕೂಡ ಕತ್ತೆ ಮಾಡಿಬಿಟ್ರು ಅನ್ನೋ ಅಷ್ಟೇ ಹೊರತು ಬೇರೆ ಏನು ಮಾಡಿಲ್ಲ ನಾವು. ಈ ಮಠಾಧೀಶರು ಯಾವುದೂ ಕಾರಣಕ್ಕೂ ಸಮಾಜ ಕಟ್ಟಿಲ್ಲ, ಸಮಾಜ ಉಳಿಗುವಾಗಿ ಏನೂ ಮಾಡಿಲ್ಲ. ಇದು ಧೈರ್ಯವಾಗಿ ಹೇಳ್ತೀನಿ ನಾನಿದು. ಇದು ಯಾಕಂದರೆ ಇಲ್ಲಿ ಏನಾಗಿತ್ತು, 12ನೇ ಶತಮಾನದಲ್ಲಿ ಕೂಡ ಎಲ್ಲ ತರಹ ಶರಣರಿದ್ದರು. ಬಸವಣ್ಣ ಒಬ್ಬನೇ ಸಮಾಜ ಕಟ್ಟಿಲ್ಲ. ಒಂದು ವೇಳೆ ಗಣಾಚಾರಿ ತತ್ವ ಇರದೇ ಇದ್ದರೆ ಇವತ್ತು ನಮಗೆ ವಚನಗಳು ಓದಕ್ಕೆ ಸಿಗ್ತಿಲ್ಲ. ಗಣಾಚಾರಿ ತತ್ವದಲ್ಲಿ ಮಡಿವಾಳ ಮಾಚಿ ದೇವರಾಗಿರ್ಬೋದು, ಅಂಬಿಗ ಚೌಡನಾಗಿರ್ಬೋದು, ಹಿಂಗೆ ಹಲವಾರು ಗಣಾಚಾರಿ ತತ್ವದಲ್ಲಿರ್ತಕ್ಕಂಥ ಶರಣರು ಕಟ್ಟ ಕಡೆದಾಗೆ ಬಸವಣ್ಣ ಗಡಿಪಾರ ಮಾರ್ಮೆಗೆ ವಚನಗಳು ಸಂಗ್ರಹಣೆ ಮಾಡಬೇಕಾದ್ರೆ ಅವರು ವೀರ ಮರಣ ಹೊಂದು ಅವರು ಆ ಸೈನಿಕ ಬಿಜ್ಜಳ ರಾಜನಿಗೆ ಎದೆ ಕೊಟ್ಟು, 1000 ಸೈನಿಕರಿಗೆ ಎದೆ ಕೊಟ್ಟು ಕಡಗ ಹಿಡಿದು ಯುದ್ಧ ಮಾಡಿ ವೀರಮರಣ ಹೊಂದಿದ್ದಾರೆ. ಒಂದು ವೇಳೆ ಅವರು ವೀರಮರಣ ಹೊಂದುತ್ತಿಲ್ಲ ಅಂದರೆ ಇವತ್ತು ವಚನ ಸಾಹಿತ್ಯ ಆಗಿರ್ಬೋದು ಅಥವಾ ಲಿಂಗ ಧರ್ಮದ ಯಾವುದೋ ನಾಶ ನಿಮಗೆ ಹುಡುಕಕ್ಕೂ ಸಿಗ್ತಿಲ್ಲ, ಓದೋಕ್ಕೂ ಸಿಗ್ತಿಲ್ಲ, ಲಿಂಗ ಧರ್ಮನೇ ಇರ್ತಿಲ್ಲ. ಅಂಥ ಒಂದು ಸಂದರ್ಭದಲ್ಲಿ ಗಣಾಚಾರಿ ಪಡೆ ಇವಾಗ ಬೇಕೇ ಬೇಕು. ಹಾಗಾಗ್ಬಿಟ್ಟು ಯಾರಾದರೂ ಮುಂದೆ ಬಂದು ನಾನು ಕೇಳಿದ್ರೆ ನಾನು ಹೇಳ್ತೀನಿ, ದಯವಿಟ್ಟು ನಿಮ್ಮ ಮೀಡಿಯಾ ಮುಖಾಂತರ ನಾಡಿನಲ್ಲಿ ಗಣಾಚಾರಿ ಪಡೆ ಒಂದು ಹುಟ್ಟಲೇಬೇಕು. ಆವಾಗಲೇ ಸಮಾಜ ರಕ್ಷಣೆ ಆಗುತ್ತೆ, ಲಿಂಗ ಧರ್ಮ ರಕ್ಷಣೆ ಆಗುತ್ತೆ, ವಚನ ರಕ್ಷಣೆ ಆಗುತ್ತೆ. ಇಲ್ಲ ಅಂದರೆ ಮನುವಾದಿಗಳು ಆಲ್ರೆಡಿ ಲಿಂಗ ಧರ್ಮ ಒಂದು ಕುತ್ತಿಗೆವರೆಗೂ ನೆಲದಲ್ಲಿ ಹೂಳಿದ್ದಾರೆ, ಅದನ್ನು ಮುಚ್ಚಾಕ್ಬಿಟ್ಟು ಮೇಲೆ JCB ಓಡಿಸ್ಬಿಡ್ತಾರೆ, ನಾಮನಾಶ ಮಾಡಿಬಿಡ್ತಾರೆ. ಹಾಗಾಗ್ಬಿಟ್ಟು ಎಚ್ಚರಗೊಳ್ಬೇಕು. ಇವತ್ತಿನ ಲಿಂಗಾಯತರೆಲ್ಲ ಎಚ್ಚರಗೊಳ್ಬೇಕು. ಆ ಎಚ್ಚರ ಹೆಂಗೆ ಗೊಳ್ಬೇಕಂದ್ರೆ ನಮ್ಮ ವಿರುದ್ಧ ಯಾವ ಜನ, ಯಾವ ಸಮಾಜ, ಯಾವ ಮನುಷ್ಯ ಇಲ್ಲ. ನಮ್ಮ ವಿರುದ್ಧ ವೇದ, ನಮ್ಮ ವಿರುದ್ಧ ಆಗಮನ, ನಮ್ಮ ವಿರುದ್ಧ ಮೂಢನಂಬಿಕೆ, ನಮ್ಮ ವಿರುದ್ಧ ಮೌಢ್ಯತೆ, ನಮ್ಮ ವಿರುದ್ಧ ಕಂದಾಚಾರ ಎಂದು ಹೋರಾಟ ಮಾಡಬೇಕು ಪ್ರತಿಯೊಬ್ಬ ಲಿಂಗಾಯತ. ಆವಾಗ ಮಾತ್ರ ಈ ಲಿಂಗ ಧರ್ಮ ಉಳಿತಾನೆ, ಅವ್ರು ಎದುರು ಉಳಿಯೋದಿಲ್ಲ.